ಪೂಜ್ಯ ಶ್ರೀ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿ, ಜಗನ್ಮಾತೆ ಅಕ್ಕ ಮಹಾದೇವಿ ಅನುಭಾವ ಪೀಠದ ಪೀಠಾಧ್ಯಕ್ಷರು, ಧಾರವಾಡ ಅವರು ಡಾ ಲತಾ ಎಸ್ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫೂಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್, ನವದೆಹಲಿ ಇವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಿಸಲಾಯಿತು. ಹುಟ್ಟುಹಬ್ಬದ ವಿಷಯ ತಿಳಿದು ಆಕಸ್ಮಿಕವಾಗಿ ಇವರ ಮನೆಗೆ ಆಗಮಿಸಿದ ಪೂಜ್ಯ ಶ್ರೀ ಜಗದ್ಗುರು ಜ್ಞಾನೇಶ್ವರಿ ಮಾತಾಜಿಯವರು ಡಾ ಲತಾ ಎಸ್ ಮುಳ್ಳೂರವರಿಗೆ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ದೊರಕಲಿ ಎಂದು ಶುಭ ಹಾರೈಸಿದರು. ನಂತರ ಅಕ್ಕ ಮಹಾದೇವಿ ಅವರ ಪುಸ್ತಕ ಕೊಟ್ಟು ವಿಶ್ವಗುರು ಬಸವಣ್ಣನವರ ಆಶೀರ್ವಾದ ಸದಾ ಇರಲಿ ಎಂದು ಆಶೀರ್ವದಿಸಿದರು. ಇನ್ನು ಅವರೊಂದಿಗೆ ಆಶ್ರಮದ ಮಕ್ಕಳು ಕೂಡ ಆಗಮಿಸಿದರು. ಈ ವೇಳೆಯಲ್ಲಿ ಬಸವರಾಜ್ ಆನೆಗುಂದಿ, ಸಂಪಾದಕರು, ಧಾರವಾಡ ನ್ಯೂಸ್ ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು.
ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಹರಸಿರಿ ಶುಭವನು ಶ್ರೀ ಶರಣೆಗೆ, ಶ್ರೀ ಶರಣೆಗೆ, ಶ್ರೀಲತಾರವರಿಗೆ. ಹುಟ್ಟುಹಬ್ಬದ ಹುಟ್ಟುಹಬ್ಬದ ಲತಾ ಮುಳ್ಳೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಶುಭಾಶಯಗಳು.
ಲತಾ ಮುಳ್ಳೂರವರಿಗೆ ಲತಾ ಮುಳ್ಳೂರವರಿಗೆ ಜೈ ಗುರು ಬಸವೇಶ, ಹರ ಹರ ಮಹಾದೇವ.
ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟುಹಬ್ಬದ ಶುಭಾಶಯಗಳು.
ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಮಹಾಕಾರಣಿಕಲಿಂಗ ದೇವನ ಗಣತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಆಡೋಣ. ಶ್ರೀ ಶರಣೆಯ ಮೇಲೆ ಶುಭ ಹರಸುತ್ತ ನಾವು ಹೂವ ಸೂರ್ಯಾಡೋಣ. ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಂತೋಷ, ಸಮೃದ್ಧಿ, ಸಂತೃಪ್ತಿ ಹರಿದು ಬರಲೆಂದು ಹೂವ ಸೂರ್ಯಾಡೋಣ. ಸತ್ಕೀರ್ತಿ ಸಂಪದ ನಿಮ್ಮದಾಗಲೆಂದು ಸಚ್ಚಿದಾನಂದನ ಕರುಣೆಯ ಹರಸಿ ಹೂವ ಸೂರ್ಯಾಡೋಣ. ಶ್ರೀ ಶರಣೆಯ ಮೇಲೆ ಶುಭ ಹರಸುತ್ತ ನಾವು ಹೂವ ಸೂರ್ಯಾಡೋಣ. ಹೂವ
ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅವ್ರಿಗಿನ್ನೂ ಒಳ್ಳೆಯದಾಗಲಿ ಅಂತ ನಾವು ಹಾರೈಸಿ ಬರೋಣ ಅಂಥೇಳಿ ಈ ಹುಟ್ಟು ಹಬ್ಬಕ್ಕೆ ನಾವು ಬಂದಿದ್ದೀವಿ. ಅವ್ರಿಗಿನ್ನೂ ಕೂಡ ಗುರು ಬಸವಣ್ಣನವರು ಹೆಚ್ಚಿನ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತು ಕೊಡಲಿ ಅಂತ ಹಾರೈಸಿ ನನ್ನ ಮಾತು.
ಹುಟ್ಟುಹಬ್ಬದ ಶುಭಾಶಯಗಳು.
Thank you sir. ನಿಮ್ಮ ಪ್ರೋತ್ಸಾಹ, ಹಾರೈಕೆ ಸದಾ ಇರಲಿ ಸರ್. Thank you sir.